ನಮಸ್ಕಾರ ಸ್ನೇಹಿತರೆ, welcome to Ctv Karnataka. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ click ಮಾಡಿ. ನಮ್ಮ ಹೊಸ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ತಪ್ಪದೇ ಕ್ಲಿಕ್ ಮಾಡಿ. ಹಾಗೂ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ನೋಟಿಫಿಕೇಶನ್.
ಈಗಾಗಲೇ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಸಂಗೀತ ಕಾರ್ಯಕ್ರಮವು ಈಗಾಗಲೇ ಮುಗಿದಿದ್ದು, ಫೈನಲಲ್ಲಿ ಕೀರ್ತನ ಹೊಳ್ಳ ಗೆಲುವು ಸ್ಥಾನ ಪಡೆದುಕೊಂಡರೆ hanumantha ಎರಡನೇ ಸ್ಥಾನಕ್ಕೆ ತೃಪ್ತಿಪಟ್ಟಿದ್ದಾರೆ. ಹೌದು, ಚಿಕ್ಕ ವಯಸ್ಸಿನಲ್ಲಿ ಸಂಗೀತ ತರಬೇತಿ ಪಡೆದು ಉತ್ತಮ ಗಾಯಕನಾಗಿ ಹೊರಹೊಮ್ಮಿದ ಕೀರ್ತನ ಹೊಳ್ಳ ಗೆಲುವು ಸಾಧಿಸಿಕೊಂಡಿದ್ದಾನೆ. ಆದರೆ ಯಾವುದೇ ಸಂಗೀತ ಅಭ್ಯಾಸ ಇಲ್ಲದೆ ಫೈನಲ್ವರೆಗೂ ಬಂದು hanumantha ಎರಡನೇ ಸ್ಥಾನಕ್ಕೆ ತೃಪ್ತಿ ಪಡೆದಿದ್ದಾರೆ. ಹೌದು, ನಮ್ಮ ಜನರು ಹನುಮಂತನಿಗೆ ಹೆಚ್ಚು ಹೆಚ್ಚು ವೋಟ್ ಮಾಡಿದ್ದರೂ ಸಹ ನಮ್ಮ ಕರ್ನಾಟಕದ ಪ್ರಕಾರ ಜನರಿಗೆ hanumantha ಸೋತು ಗೆದ್ದಿದ್ದಾನೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹೌದು, ನಮ್ಮ ಹನುಮಂತನವ ದರ್ಶನ್ಗೂ ಗೊತ್ತಾಗಿ ಅವನ ಎಲ್ಲ ಹಾಡುಗಳನ್ನು ಕೇಳಿ ರನ್ನರ್ ಅಪ್ ಆಗಿರುವ ವಿಷಯ ತಿಳಿಯುತ್ತಿದ್ದಂತೆ darshan ಅವರು ತಮ್ಮ ಮನೆಗೆ ಕರೆಸಿಕೊಂಡು ಏನು ಮಾಡಿದ್ದಾರೆ ಗೊತ್ತಾ? ಅದ್ರ ಬಗ್ಗೆನೇ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ನೀವು darshan ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು, ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ Saregamapa ಕಾರ್ಯಕ್ರಮದಲ್ಲಿ hanumantha ರನ್ನರ್ ಅಪ್ ಆಗಿದ್ದೆಂದು darshan ತಿಳಿದ ತಕ್ಷಣ darshan ಅವರ ಮನೆಗೆ ಕರೆಸಿಕೊಂಡು ಹನುಮಂತನಿಗೆ ಸನ್ಮಾನ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ನಮ್ಮ ಹನುಮಂತನನ್ನ darshan ಅವರು ಸ್ವತಃ ತಾವೇ ಕರೆಸಿಕೊಂಡು ಹನುಮಂತನಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಹೀಗಿರುವಾಗ ಹನುಮಂತನಿಗೆ ಒಂದು ದೊಡ್ಡ ಅವಕಾಶ ದೊರೆತಿದೆ. ಏನು ಗೊತ್ತಾ? ಹೌದು, darshan ಅವರು ಅರ್ಜುನ್ ಜನ್ಯ ಅವರಿಗೆ ಕಾಲ್ ಮಾಡಿ ನನ್ನ ಮುಂದಿನ ಸಿನಿಮಾಗೆ ಅಂದರೆ ರಾಬರ್ಟ್ ಸಿನಿಮಾಗೆ ಹಾಡು ಹಾಡಬೇಕೆಂದು ಹೇಳಿದ್ದಾರೆ. ಇದನ್ನೆಲ್ಲ ಕೇಳಿದ ಹನುಮಂತನು ಫುಲ್ ಖುಷಿಯಾಗಿದ್ದಾನೆ. ಹೌದು ಸ್ನೇಹಿತರೆ, darshan ಅವರು ಚಿಕ್ಕವರು ದೊಡ್ಡವರು ಏನಿದೆ ಕಷ್ಟ ಅಂತ ಅಂತ ಬಂದರೆ ತಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾರೆ. ಅದಕ್ಕೆ ನಮ್ಮ darshan ಅವರು ಇಷ್ಟ ಆಗೋದು. ಅವರು ಮಾಡಿದ ಸಹಾಯ ಇಷ್ಟ ಆದರೆ ಜೈ ಡಿ ಬಾಸ್ ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಚಾರವನ್ನು ದಯವಿಟ್ಟು ದಯವಿಟ್ಟು ಎಲ್ಲ ಕಡೆ ಈಗಲೇ ಶೇರ್ ಮಾಡಿ. ಮತ್ತಷ್ಟು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವೀಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Ctv Karnataka.